ಅಗಲವಾಗಿ ಅದು ಬೇರನ್ನು ಕೊಡ್ತದೆ ಎರಡು ರೀತಿಯಾಗಿ. ಮತ್ತು ಅದು ಬಳ್ಳಿಗಳನ್ನ ಈ ಥರ ಹಬ್ಬದ ಹೋದಾಗೇನೆ ಅಲ್ಲೂ ಕೂಡ ಅದು ಬೇರುಗಳನ್ನ ಮಣ್ಣಲ್ಲಿ ಊರುತ್ತೆ. ಹಾಗಾಗಿ ನಾವು ಗೊಬ್ಬರ ಮತ್ತು ಓಣಿಯನ್ನು ಅಗಲವಾಗಿ
ಒಳ್ಳೆ ರೀತಿಯಿಂದ ಸಪೋರ್ಟ್ ಬಂದಿದೆ ಈ ಬಿಳಿ ಕಾಳು ಮೆಣಸು ಮನೆ ಬಳಕೆಗೋಸ್ಕರ ಹಾಕೋದಿಕ್ಕೆ.
ನೋಡಿ ಫ್ರೆಂಡ್ಸ್, ಟೈರ್ನಲ್ಲಿ ಹಾಕಿರುವಂಥ ಗಿಡ. ಇದರಲ್ಲಿ ಇವತ್ತು
ಹಾಯ್ ಎಲ್ರಿಗೂ ನಮಸ್ಕಾರ, ಶುಭೋದಯ ಸ್ನೇಹಿತರೆ. ಇವಾಗ ತಿಂಡಿ ಎಲ್ಲನೂ ಆಯಿತು. ಹಾಗೇನೆ ದಾದನ ಕಡೆಯವರೆಲ್ಲ ಇವತ್ತು ಕೂಡ ಬೆಟ್ಟಕ್ಕೆ ಹೋಗಿದ್ದಾರೆ. ಇವತ್ತಂತೂ ಬೇಗನೆ ಬರ್ತಾರೆ ಅಂತ ಹೇಳಿದ್ದಾರೆ. ಯಾಕೆಂತಂದರೆ ನಾವು ಅಡಿಕೆ ಎಲ್ಲ ಸುಲಿದಿದ್ರಲ್ಲ, ಅದನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿ ಮತ್ತು ನಾಳೆ ಶುಕ್ರವಾರ ಸೊ ಕುಮಟಾ ಎ ಪಿ ಎಮ್ ಸಿಗೆ ಸೇಲ್ ಮಾಡೋದಕ್ಕೋಸ್ಕರ ಹಾಕಬೇಕು. ಹಾಗಾಗಿ ಇವತ್ತಿನ ಎಲ್ಲ ಅದನ್ನು ಚೀಲದಲ್ಲಿ ತುಂಬಿ ತೂಕ ಮಾಡಿ ಈ ಥರದ್ದೆಲ್ಲ ಕೆಲಸಗಳಿರುತ್ತೆ. ಹಾಗಾಗಿ ಇವತ್ತು ಬೇಗನೆ ಬರ್ತಾರೆ ಅಂತ ಹೇಳಿದ್ದಾರೆ. ಇನ್ನು ನಂದು ಮನೆ ಕಡೆದೆಲ್ಲ ಕೆಲಸ ಆಗ್ತಾ ಉಂಟು. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಶುರು ಮಾಡೋಣ. ಏನೆಲ್ಲ ವಿಶೇಷತೆ ಇದೆ ಅಂತ ಇವತ್ತಿನ ವ್ಲಾಗಲ್ಲಿ ಕೊನೆವರೆಗೂ ನೋಡಿ ಸಪೋರ್ಟ್ ಮಾಡಿ. ಹಾಗೆ let's go. ಇದು ನೋಡಿ ಫ್ರೆಂಡ್ಸ್, ಮೊನ್ನೆ ವ್ಲಾಗಲ್ಲಿ ತೋರಿಸಿದ್ದೆ ಬಿಳಿ ಕಾಳು ಮೆಣಸು ತೊಳೆದಿರೋದನ್ನು. ದೊಡ್ಡಮ್ಮ ಬಂದುಬಿಟ್ರು ಅಂತ ನಾನು ಸ್ವಲ್ಪ ಅರ್ಜೆಂಟಲ್ಲೇ ತೊಳ್ಕೊಂಡು ಬಂದಲ್ಲ. ಕೆಲವೊಂದು ಕಾಳುಗಳು ಹೀಗೆ ಉಳಿದವೆ, ಅದು ಇನ್ನೂ ಕ್ಲೀನ್ ಆಗಬೇಕಿತ್ತು. ದೊಡ್ಡಮ್ಮ ಬಂದುಬಿಟ್ರು ಅಂತ ನಾನು ಅರ್ಜೆಂಟಲ್ಲೇ ಕೆಲಸ ಮುಗಿಸ್ಕೊಂಡು ಬಂದೆ. ಈ ಥರದ್ದು ಉಂಟು ನೋಡಿ ಇದರಲ್ಲಿ ಇನ್ನೂ. ಮತ್ತು ನನಗೆ ಒಂದು ಏನು ಅನ್ನಿಸ್ತು ಅಂತಂದರೆ, ಈ ಸರಿ ಅಂದರೆ ಮೊನ್ನೆ ವ್ಲಾಗ್ ಹಾಕಿದ್ನಲ್ಲ, ಅದಕ್ಕೆ ತುಂಬ ಜನರ ರಿಯಾಕ್ಷನ್ ಬಂದಿತ್ತು. ಅಂದರೆ ಒಳ್ಳೆ ರೀತಿಯಿಂದ ಸಪೋರ್ಟ್ ಬಂದಿದೆ ಈ ಬಿಳಿ ಕಾಳು ಮೆಣಸು ಮನೆ ಬಳಕೆಗೋಸ್ಕರ ಹಾಕೋದಿಕ್ಕೆ. ನಾನು ಹೋದ ವರ್ಷ ಕೂಡ ಇನ್ನೂ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೆ. ತೋಟದಿಂದ ತಂದು ಅದನ್ನು ಕೊಳಿಸೋದಿಕ್ಕೆ ಏನೇನು ಮಿಕ್ಸ್ ಮಾಡಿ ಹಾಕ್ತೀವಿ ಅನ್ನೋದರಿಂದ ಎಲ್ಲ ವೀಡಿಯೋಸ್ಗಳನ್ನ ಕೂಡ ಹಾಕಿದ್ದೀನಿ. ಯಾವುದೋ ಒಂದು ವಿಡಿಯೋ ಕ್ಲಿಪ್ಗಳನ್ನೆಲ್ಲ ಮಿಸ್ ಮಾಡಿಲ್ಲ. ಇದಾದರೆ ಈ ವರ್ಷ ತೊಳೆದಿರೋದನ್ನು ಮಾತ್ರ ತೋರಿಸಿದೆ, ಅದಕ್ಕೇನೆ ಒಳ್ಳೆಯ ರೆಸ್ಪಾನ್ಸ್ ಬಂತು. ಸೊ ಇನ್ನು ತೋಟದಿಂದ ಕಾಳು ಮೆಣಸನ್ನು ಏನು ಬಳ್ಳಿಯಿಂದ ಕೊಯ್ಕೊಂಡು ಬರ್ತೀವಲ್ಲ, ನಾನು ಈ ಫೋಟೋ ಹಾಕಿರ್ತೀನಿ. ಅದು ಫ್ರೆಶ್ ಆಗಿರುವಂಥ ಕಾಳು ಮೆಣಸನ್ನು ಬಿಡಿಸಿನೂ ಕೂಡ ನಾವು ಬೂದಿ ಮತ್ತು ಬಿಸಿ ನೀರಲ್ಲಿ ನೆನೆಸ್ಬೋದು. ಇಲ್ಲಾಂತಂದರೆ ಏನು ಗೊಂಚಲು ಇರುತ್ತಲ್ಲ ಕಾಳು ಮೆಣಸಿಂದು, ಅದು ಸಮೇತನೂ ಕೂಡ ನೆನೆಸ್ಬೋದು. ನಾವು ಬಿಡಿಸಿನೇ ಹಾಕಿದ್ದು. ಆದರೆ ಇದಕ್ಕೆ ಹಣ್ಣು ಕಾಳು ಮೆಣಸು ಆಗಬೇಕು, ಕಾಯಿ ಇದ್ದರಷ್ಟು ಚಲೋ ಆಗೋದಿಲ್ಲ. ಫುಲ್ಲು ಕೆಂಪು ಕೆಂಪಗಾಗಿ ಹಣ್ಣಾಗ್ತದೆ ನೋಡಿ, ಆ ಥರ ಕಾಳು ಮೆಣಸಾದರೆ ಚೆನ್ನಾಗಿರ್ತದೆ. ಆ ಥರ ನೆನೆಸಿ ಅದು ಕೊಳೆಯೋ ತನಕ ಇಟ್ಟು ಆಮೇಲೆ ಕ್ಲೀನಾಗಿ ಒಂದಿಷ್ಟು ನೀರಲ್ಲಿ ತೊಳಿಬೇಕಾಗ್ತದೆ. ಆಮೇಲೆ ಬಿಸಿಲಲ್ಲಿ ಒಣಗಿಸಿದ್ರೆ ಬಿಳಿ ಕಾಳು ಮೆಣಸು ಇದು ಮನೆ ಬಳಕೆಗೆ ಚೆಂದ ಆಗ್ತದೆ ನೋಡಿ. ಇದು ಇನ್ನೂ ಬಿಸಿಲಲ್ಲಿ ಒಣಗಬೇಕು. ಮನೆ ಬಳಕೆಗಂತೂ ಒಳ್ಳೆ ಆಗ್ತದೆ. ಮತ್ತು ಇದರಿಂದ ಬಿಳಿ ಕಾಳು ಮೆಣಸು ಪೌಡರ್ ಅಂತೂ ಕೂಡ ಮಾಡ್ತಾರೆ ನೋಡಿ.
ಇವತ್ತು ನೋಡಿ ಫ್ರೆಂಡ್ಸ್, ನಾನು ಇದು ಪುತ್ಲು ಗಿಡಕ್ಕೆ ಸ್ವಲ್ಪ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ಲಾಸ್ಟಲ್ಲೇ ಹಾಕ್ತಾ ಇರೋದು. ಇದಕ್ಕೆ ನಾನು ಎರಡು ರೀತಿಯ ಗೊಬ್ಬರ, ಸಗಣಿ ಪುಡಿ, ಇದು ಕೊಟ್ಟೆಯಲ್ಲಿರುವಂಥದ್ದು ಸಗಣಿ ಪುಡಿ, ಆಮೇಲೆ ಇದು ಅಡಿಕೆ ಸಿಪ್ಪೆಯನ್ನು ಒಂದು ಚೀಲದಲ್ಲಿ ಕಟ್ಟಿ ಅದಕ್ಕೆ ಸ್ವಲ್ಪ ನೀರನ್ನು ಸ್ಪ್ರೇ ಮಾಡಿ ಅದನ್ನು ಕೊಳಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಸ್ಮೂತಲ್ಲಿದೆ ಗೊಬ್ಬರ. ಇದನ್ನು ಹಾಕಿ ಮಣ್ಣನ್ನು ಹಾಕಬೇಕು. ಹಾಗೆಯೇ ಇದು ಸೊ ಫ್ರೆಂಡ್ಸ್, ನಾನು ಈ ಥರ ಏನು ಟಿಪ್ಸ್ಗಳನ್ನ ಕೊಡ್ತಾಯಿದ್ದೀನಿ ಎಲ್ಲನೂ ಕೂಡ ನನಗೆ ಗೊತ್ತು ಅನ್ನೋ ರೀತಿಯಲ್ಲಿ ಏನು ಹೇಳ್ತಾ ಇಲ್ಲ. ಸೊ ನಾನು ಈ ತರಕಾರಿ ಗಿಡಗಳನ್ನ ಏನು ಬಳಸ್ತಾ ಇದ್ದೀನಲ್ಲ, ಇದರಲ್ಲಿ ನನಗೆ ಕೆಲವೊಂದು ಅನುಭವಗಳೇನಾಗಿದೆ ನೋಡಿ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅದಕ್ಕೇನೆ ಕೆಲವೊಬ್ಬರು ಮತ್ತು ಬೇರೆ ಥರ ತಿಳ್ಕೊಂಡ್ಬಿಟ್ರೆ ಕಷ್ಟ ಅಂತ ಮೊದಲೇ ತಿಳಿಸ್ಕೊಂಡಿದ್ದೀನಿ. ಆಮೇಲೆ ಈ ಪುತ್ಲು ಗಿಡನ ನಾನಂತೂ ಪ್ರತಿ ವರ್ಷವೂ ಬೆಳೆಸ್ತೀನಿ, ಸಿಹಿ ಕುಂಬಳಕಾಯಿ ಗಿಡ. ಇದಕ್ಕೆ ಯಾವ ರೀತಿ ಓಣಿ ಇರಬೇಕು ಅಂತಂದರೆ ಸ್ವಲ್ಪ ಅಗಲವಾಗಿರಬೇಕು. ನೋಡಿ ಇಲ್ಲಿ ಬೇರುಗಳೆಲ್ಲ ಹೇಗಿರುತ್ತೆ ಅಂತಂದರೆ ಇದಕ್ಕೆ ಅಗಲವಾಗಿರುವಂಥ ಓಣಿ ಇರಬೇಕು. ಜಾಸ್ತಿ ಈ ಥರ ಅಗಲವಾಗಿ ಅದು ಬೇರನ್ನು ಕೊಡ್ತದೆ ಎರಡು ರೀತಿಯಾಗಿ. ಮತ್ತು ಅದು ಬಳ್ಳಿಗಳನ್ನ ಈ ಥರ ಹಬ್ಬುತ್ತಾ ಹೋದಾಗೇ ಅಲ್ಲೂ ಕೂಡ ಅದು ಬೇರುಗಳನ್ನ ಮಣ್ಣಲ್ಲಿ ಊರುತ್ತೆ. ಹಾಗಾಗಿ ನಾವು ಗೊಬ್ಬರ ಮತ್ತು ಓಣಿಯನ್ನು ಅಗಲವಾಗಿ ಮಾಡಬೇಕು. ನೋಡಿ ನಾನು ಇಲ್ಲಿಂದ ಅಲ್ಲಿವರೆಗೂ ಕೂಡ ಓಣಿಯನ್ನು ಇಟ್ಟಿದ್ದೀನಿ, ಒಂದು ಎರಡು ಫೀಟ್ ಅಂತರದಲ್ಲೇ ಇದೆ ಇದರ ಓಣಿ. ಹಾಗೆಯೇ ಗೊಬ್ಬರ ಕೂಡ ಚೆನ್ನಾಗಿ ಕೊಡಬೇಕು ನಾವು ಇದಕ್ಕೆ. ಆ ಎರಡು ಫೀಟ್ ಓಣಿಯಲ್ಲೂ ಕೂಡ ನಾವು ಗೊಬ್ಬರವನ್ನು ಹರಡಬೇಕಾಗ್ತದೆ, ಮತ್ತು ಮಣ್ಣನ್ನು ಕೂಡ ಹರಡಬೇಕು. ಸೊ ಹಾಗೆ ಮಾಡಿದ್ರೆ ತುಂಬ ಚೆನ್ನಾಗಾಗ್ತದೆ. ಇನ್ನು ಅಲ್ಲಿ ಮೇಲ್ಗಡೆಗೆ ಚಪ್ಪರವನ್ನು ಹಾಕ್ಕೊಡ್ಬೇಕು. ಚಿಗುರು ಇದೆಯಲ್ಲ, ಈ ಥರ ಒಂದು ಎರಡು ಫೀಟ್ವರೆಗೂ ಅದು ಬೇರುಗಳನ್ನ ಮಣ್ಣಲ್ಲಿ ಊರ್ತದೆ ನೋಡಿ. ಇಲ್ಲೆಲ್ಲ ಬಂದಿರುವಂಥದ್ದು ಇದು ಬಿಳಿ ಬಿಳಿ ಬೇರುಗಳೆಲ್ಲ ಕಾಣಿಸ್ತಾ ಇದೆ ನೋಡಿ, ಅದೆಲ್ಲನೂ ಕೂಡ ಇದೇ ಸಸಿದೆ ನೋಡಿ. ನಾನು ಎರಡು ಫೀಟು ಓಣಿ ಮಾಡಿ ಅಗಲವಾದ ಓಣಿ ಮಾಡಿದ್ರೂ ಕೂಡ ಮತ್ತು ಬೇರುಗಳೆಲ್ಲ ಹೊರಗಡೆ ಬಂದಿದೆ ನೋಡಿ. ಇದೆಲ್ಲ ಈ ಥರ ಬಿಳಿ ಬೇರುಗಳೆಲ್ಲನೂ ಈ ಪುತ್ಲು ಗಿಡದ್ದೇ ಬೇರುಗಳು. ಇಲ್ಲೆಲ್ಲ ಕಾಣಿಸುತ್ತೆ ಬಿಳಿ ಬಿಳಿ ಬೇರುಗಳೆಲ್ಲ ಹೇಗೆ ಹಬ್ಬಿದೆ ಅಂತ ನೋಡಿ. ಈ ಥರ ನೋಡಿ ಹೊಸ ಹೊಸ ಬೇರುಗಳೆಲ್ಲ ಬಂದು ಮಣ್ಣಲ್ಲಿ ಊರುತ್ತೆ. ಆವಾಗ ಅದಕ್ಕೆ ಗೊಬ್ಬರಗಳು ಚೆನ್ನಾಗಿ ಸಿಗಬೇಕು ನೋಡಿ. ಆ ರೀತಿಯೆಲ್ಲ ಮಾಡ್ತಾ ಇರಬೇಕು ನೋಡಿ. ಎಲ್ಲನೂ ಕೂಡ ಹಾಗೆ ಆಗಿದೆ, ಎಲ್ಲ ಹೊಸ ಹೊಸ ಬೇರುಗಳೆಲ್ಲ ಬರ್ತಾ ಇದೆ ನೋಡಿದ್ರ, ನಿಮಗೆಲ್ಲ ಕಾಣಿಸ್ತಾ ಇರ್ಬೋದು ನೋಡಿ.
ನೋಡಿ ಫ್ರೆಂಡ್ಸ್, ಟೈರ್ನಲ್ಲಿ ಹಾಕಿರುವಂಥ ಗಿಡ. ಇದರಲ್ಲಿ ಒಂದು ಗಿಡ ಹಾಕಿದ್ದೆ ನೆನಪುಂಟ? ಇದು ಈ ಪ್ಲ್ಯಾಂಟ್ ನೋಡಿ, ಅದಿನ್ನೂ ಕವರ್ ಆಗಲಿಕ್ಕೆ ತುಂಬ ದಿನ ಬೇಕಾಗ್ತದೆ. ಹಾಗಾಗಿ ನಾನು ಇದರ ಸುತ್ತಲೂ ಕೂಡ ಈ ಥರದ್ದು ಶಂಕರಗೌರಿ ಗಿಡವನ್ನು ನೆಟ್ಟಿದ್ದೆ. ಯಾರ್ಯಾರಿಗೆ ನೆನಪಿದೆ ಅಂತ ಕಾಮೆಂಟ್ ಮಾಡಿ ಆಯಿತಾ. ಸೊ ನೋಡಿ, ಇವಾಗೆಲ್ಲ ಫುಲ್ ಹೂವು ಅರಳಿದೆ, ಎಷ್ಟು ಚೆಂದ ಕಾಣಿಸುತ್ತೆ ಗೊತ್ತಾ, ತುಂಬ ಶೇಪಾಗಿ. ನೋಡಿ, ಟೈಯರ್ ಮಾತ್ರ ಬೆಸ್ಟ್ ಆಪ್ಷನ್ ಗಿಡ ನೆಡಲಿಕ್ಕೆ. ಈ ಥರ ಶೋ ಐಟಮ್ಸ್ ಆಗಲಿ, ಹರಿವೆ ಗಿಡ ಈ ಥರದನ್ನೆಲ್ಲ ಮಾಡಲಿಕ್ಕೆ ತುಂಬ ಚೆನ್ನಾಗುತ್ತೆ. ಇದರಲ್ಲಿ ಕಲರ್ ಕಲರ್ ಗಿಡಗಳನ್ನ ಹಾಕಿದ್ದೀನಿ. ಸೊ ನೋಡಿ, ಎಲ್ಲನೂ ಕೂಡ ಫ್ಲವರಿಂಗ್ ಮುಗ್ಗಿದೆ, ಚೆನ್ನಾಗಾಗಿದೆ ಅಲ್ವಾ. ಆಮೇಲೆ ನೆಕ್ಸ್ಟ್ ಇದರಲ್ಲಿ ಸ್ಪೈಡರ್ ಪ್ಲ್ಯಾಂಟ್ಸನ್ನು ಹಾಕಿದ್ನಲ್ಲ, ಅದನ್ನು ಕೂಡ ಬೆಳೀತಾ ಇದೆ. ಮತ್ತು ಅದರ ಇದರಲ್ಲೂ ಕೂಡ ಶಂಕರಗೌರಿ ಬೀಜಗಳನ್ನೆಲ್ಲ ಹಾಕಿದ್ದೇನೆ. ಸೊ ಚಿಗುರ್ತಾ ಇದೆ. ಇನ್ನು ಅವನ ಬೊಬ್ಬೆ ನೋಡಿ. ಹಾಗೆಯೇ ಇನ್ನು ನಮ್ಮ ಥರ ಕೃಷಿಕರು ಯಾರ್ಯಾರು ದರ್ಕಿನ ಎಲೆಗಳನ್ನೆಲ್ಲ ತಂದು ಗೊಬ್ಬರವನ್ನೆಲ್ಲ ಮಾಡ್ತಾರೆ ನೋಡಿ, ಅವರು ಬೆಟ್ಟಕ್ಕೆ ಹೋಗಿ ತರೋದಕ್ಕೆಲ್ಲ ಕಷ್ಟ ಆಗ್ತದೆ. ಸೊ ಅದನ್ನೆಲ್ಲ ತುಂಬ್ಕೊಂಡು ಬರಲಿಕ್ಕೆಲ್ಲ ನಮ್ಮ ಮನೇಲಿ ಈ ಥರದೊಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ ನೋಡಿ. ಇದು ಬೈಕಲ್ಲಿ ತರ್ತರು, ಕಾಡಲ್ಲಿ ಈ ಥರ ದರ್ಕಿನ ಎಲೆಗಳನ್ನೆಲ್ಲ ಮಷೀನಲ್ಲಿ ಒಂದು ಮಾಡ್ತರು. ಆಮೇಲೆ ಈ ಸರಿ ಈ ಥರ ಸೀರೆಯ ಕಲಿ ಅಂತ ಮಾಡ್ಕೊಂಡು ಇದರಲ್ಲಿ ತುಂಬ್ಕೊಂಡು ಬರ್ತರು. ಹೋದ ವರ್ಷ ಎಲ್ಲ ಒಂದು ಒಂದು ನೇಣಿಂದು ಬರ್ತದೆ ನೋಡಿ, ರೆಡಿಮೇಡ್ ದರ್ಕಿನ ಕಲಿ ಅಂಗಡಿಯಲ್ಲಿ ಸಿಗುತ್ತೆ, ಅದರಲ್ಲಿ ತುಂಬ್ಕೊಂಡು ಬರ್ತಿದ್ರು. ಅದರಲ್ಲಿ ತುಂಬಲಿಕ್ಕೆ ಸ್ವಲ್ಪ ಸಮಯ ಹಿಡೀತದೆ ಅಂತಂದ್ಬಿಟ್ಟು ಈ ವರ್ಷ ಈಸಿ ಪ್ಲ್ಯಾನನ್ನು ಮಾಡಿದೆ. ಇದರಲ್ಲಿ ದರ್ಕಿನ ಎಲೆಯನ್ನು ತುಂಬ್ಕೊಂಡು ಬರೋದ್ರಿಂದ ತುಂಬ ಟೈಮ್ ಸೇವ್ ಆಗ್ತದೆ. ಅದರಲ್ಲಿ ಒಂದು ಮಾಡೋದು, ಇದರಲ್ಲಿ ಒಂದು ನಾಲ್ಕರು ತುಂಬಿಸ್ಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಈಸಿಯಾಗಿ ಮಾಡ್ಬೋದು. ಇದನ್ನು ಸೀರೆಯನ್ನು ಕಟ್ ಮಾಡಿ ಸ್ಟಿಚ್ ಮಾಡಬೇಕಾಗ್ತದೆ. ಹಾಗೆಯೇ ಅದು ನೋಡಿ, ಇದು ಶ್ಯಾಡ್ ನೆಟ್ಟು ಇದರಲ್ಲೇ ತುಂಬ್ಕೊಂಡು ಬಂದಿದ್ದು. ಇದನ್ನು ನಮಗೆ ಸೈ ಬೇಕಾದ ಸೈಜಲ್ಲಿ ಕಟ್ ಮಾಡಿಕೊಂಡು ಆಮೇಲೆ ತುಂಬಿಸ್ಲಿಕ್ಕೆ ಆಗ್ತದೆ. ತುಂಬ ಈಸಿ ಆಗ್ತದೆ ಮತ್ತು ತುಂಬ ವೇಟ್ ಇದೆ. ಇದನ್ನು ನನ್ನ ಹತ್ರ ಈ ಥರ ಎತ್ತಲಿಕ್ಕೆ ಆಗೋದಿಲ್ಲ ನೋಡಿ, ಅಷ್ಟು ವೇಟ್ ಇರ್ತದೆ. ಸುಮಾರು ಒಂದು ಐವತ್ತು ಕೆ ಜಿ ಹತ್ತತ್ರನೇ ಇರ್ತದೆ ಇದು ಒಂದೊಂದು ಕಲಿ ನೋಡಿ. ಇದು ಬೆಸ್ಟ್ ಆಪ್ಷನ್ ದರ್ಕನ್ನೆಲ್ಲ ತುಂಬ್ಕೊ ಬರಲಿಕ್ಕೆ ಕಾಡಿಂದ ನೋಡಿ, ಹರಿಯೋದಿಲ್ಲ. ಮತ್ತು ಎಂತ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ನಾವು ದರ್ಕಿನ ಕಲಿಗಳನ್ನೆಲ್ಲ ತಗೊಳ್ಬೋದು. ಅಂಗಡಿಯಿಂದ ತರಬಂದ ದರ್ಕಿನ ಕಲಿ ಅದಕ್ಕೆ ನೂರು, ನೂರೈವತ್ತು, ಎರಡು ನೂರು ರೂಪಾಯಿ ಹೀಗೆಲ್ಲ ಸಿಗ್ತದೆ ಒಂದೊಂದು ಕಲಿಗೆ. ಇದಂತೂ ಬಿಡಿ, ಮನೆಯಲ್ಲಿರುವಂಥ ಹಳೆ ಸೀರೆಗಳಿರುತ್ತೆ. ಮತ್ತು ಶಾರ್ಡ್ ನೆಟ್ಗೂ ಕೂಡ ತುಂಬ ಕಡಿಮೆ ರೇಟು. ಸೊ ಈಸಿಯಾಗಿ ಮಾಡ್ಕೊಳ್ಬೋದು ನೋಡಿ ಮನೆಯಲ್ಲಿ. ಹಾಗೆಯೇ ನಮ್ಮ ಥರ ಕೃಷಿಕರು ಯಾರು ಇರ್ತಾರೆ ನೋಡಿ, ಮಂಗಳೂರು ಸೈಡೆಲ್ಲ ಕಟ್ಟ ಅಂತ ಮಾಡ್ತಾರೆ ಅವರು. ದರ್ಕಿನ ಎಲೆಗಳನ್ನೆಲ್ಲ ಕೂಡಿಸಿ ಕೂಡಿಸಿ ಅದಕ್ಕೆ ಬಳ್ಳಿಯನ್ನು ಬಿಗಿದು ಕಟ್ಟ ಅಂತ ಮಾಡ್ತಾರೆ. ನಾವು ಈ ಥರ ಕಲಿ ಅಂತ ದರ್ಕಿನ ಎಲೆಗಳನ್ನ ಒಟ್ಟು ಮಾಡ್ಕೊಂಡು ಬರ್ತೇವೆ.